Akashvani Mangaluru. Smriti Dhwani ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದ ಸ್ಮೃತಿ ಚಿತ್ರ. ಇಂದಿನ ಸ್ಮೃತಿ ಚಿತ್ರದಲ್ಲಿ ಭಾಗವಹಿಸಲಿದ್ದಾರೆ ಕವಿ, ಭಾಷಾಶಾಸ್ತ್ರಜ್ಞರು, ಛಂದಸಿಗರು, ಸಾಹಿತ್ಯದ ಮೇರು, ಪಂಡಿತ ಪಂಕ್ತಿಯಲ್ಲಿ ಶಿಖರ ಸದೃಶ ವಿದ್ವಾಂಸರಾದ ಸೇಡಿಯಾಪು ಕೃಷ್ಣಭಟ್ಟರು. ಈ ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಜಯಶ್ರೀ.
ನಮಸ್ಕಾರ ಶ್ರೀ ಸೇಡಿಯಾಪು ಕೃಷ್ಣಭಟ್ಟ ಅವರೇ.
ನಮಸ್ಕಾರ.
ತಾವು ಕವಿಯಾಗಿ, ಭಾಷಾಶಾಸ್ತ್ರಜ್ಞರಾಗಿ, ಛಂದಸ್ಸಿಗರಾಗಿ, ವೈಯಾಕರಣಿಗಳಾಗಿ, ಕತೆಗಾರರಾಗಿ ಹೀಗೆ ಬಹುಮುಖ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡವರು. ಆದರೆ ತಾವು ಕವಿಯಾಗಿ ಮೊದಲು ಯಾವಾಗ ಪರಿಚಯ ಆದ್ರಿ?
ಅಂದರೆ ಮೊದಲು ಪರಿಚಯ ಆದ್ರೆ ಅಂತ ಹೇಳಿದ್ರೆ ನನಗೆ ಅಭಿಪ್ರಾಯ ಆಗಲಿಲ್ಲ ನೀವು ಹೇಳಿದ್ದೇನು ಅಂತ. ಅಂದರೆ ನಾನು ಕವಿತೆ ಬರೀಲಿಕ್ಕೆ ಶುರು ಮಾಡಿದ್ದೆ ಯಾವಾಗ ಅಂತಲೋ, ಅಥವಾ ನನ್ನ ಕವಿತೆ ಪ್ರಕಟವಾದ್ದು ಮೊದಲು ಯಾವಾಗ ಅಂತಲೋ, ಅದರ ಆ ವ್ಯತ್ಯಾಸ ನೀವು ಹೇಳಬೇಕು.
ತಾವು ಮೊದಲು ಕವಿತೆಯನ್ನ ಯಾವಾಗ ಬರೆದ್ರಿ?
ಮೊದಲು ನನ್ನ 10ನೇ ವರ್ಷದಲ್ಲಿ ಬರೆದೆ.
ಏನು ಕವಿತೆ ಅದು?
ಏನೋ ಕೆಲ ದೇವರ ಸ್ತುತಿ ಹಾಡು ಏನೋ ಬರೆದೆ.
ಆಮೇಲೆ ಅದನ್ನು ಬೆಳೆಸ್ಕೊತಾ ಹೋದ್ರ?
ಅದನ್ನೆಲ್ಲ ಆಗಾಗ ಯಾವಾಗಾದರೂ ಸ್ವಲ್ಪ ಸ್ವಲ್ಪ ಬರೀತಾ ಇದ್ದೆ. ಆಮೇಲೆ ನಾನು ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿರುವಾಗ ಮತ್ತೆ ಕೆಲವು ಬೇರೆ ಬೇರೆ ಭಾಮಿನಿ ಷಟ್ಪದಿಯಲ್ಲಿ, ವೃತ್ತಗಳಲ್ಲಿ, ಕಂದಗಳಲ್ಲಿ ಹೀಗೆಲ್ಲ ಬರೀತಾ ಇದ್ದೆ. ಆಮೇಲೆ ಅದೆಲ್ಲ ಬಾಲ್ಯದ ಚೇಷ್ಟೆಗಳು. ಅನಂತರ ಮತ್ತೆ ಮಧ್ಯಕಾಲದ ಅಲ್ಲಿ ಸ್ವಲ್ಪ ಬಿಟ್ಟು ಹೋಯಿತು, ಆ ವ್ಯವಸಾಯ ಬಿಟ್ಟು ಹೋಯಿತು. ಮತ್ತೆ ನಾನು ನನಗೆ ಸುಮಾರು ಬಹುಶಃ ಒಂದು 20 ವಯಸ್ಸಾಗುವಾಗ ಮತ್ತೆ ಪುನಃ ಬರೀಲಿಕ್ಕೆ ಏನೆಲ್ಲ ಶುರು ಮಾಡಿದೆ, ಕವಿತೆ ಬರೀಲಿಕ್ಕೆ ಶುರು ಮಾಡಿದೆ, ಮತ್ತು ಕೆಲವು ಲೇಖನ ಬರೀಲಿಕ್ಕೆ ಶುರು ಮಾಡಿದೆ. ಹೀಗೆ ಹೀಗೆ ಬೆಳೆಯುತ್ತದೆ.
ತಾವು ಕವಿಗಳು ಅಂತ ಹೆಚ್ಚು ಪರಿಚಿತರಾದ್ರೆ ಯಾವಾಗ?
ಅದು ಇನ್ನೊಬ್ಬರ ಹತ್ರ ಕೇಳಬೇಕಷ್ಟೆ, ನನ್ನ ಹತ್ರ ಕೇಳಿದರೆ ಹೇಗಾಗೋದು? ನನ್ನ ಪರಿಚಯ ಇತರರಿಗೆ ಎಷ್ಟಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ನನ್ನನ್ನು ಯಾರು ಕವಿ ಕವಿ ಅಂತ ಕೂಗ್ತಾ ಇರಲಿಲ್ಲ ಅಷ್ಟೇ.
ಮೊದಲ ಕವನ ಸಂಕಲನ ಯಾವಾಗ ಪ್ರಕಟ ಆಯಿತು?
ಕವನ ಸಂಕಲನ ಶುರುವಿನಲ್ಲಿ ನನ್ನದು ಪ್ರಕಟ ಆದದ್ದು ಸ್ವಮೇಧ ಅಂತ ಒಂದು ಸಣ್ಣ ಕಾವ್ಯ ಮೊದಲು ಪ್ರಕಟ ಆಯಿತು. ಆಮೇಲೆ ಸಣ್ಣ ಸಣ್ಣ ಕವಿತೆಗಳು ಕೆಲವು ಪತ್ರಿಕೆಗಳಲ್ಲಿ ಪ್ರಕಟ ಆಗಿದ್ದಾವೆ. ಜಯ ಕರ್ನಾಟಕದಲ್ಲಿ, ಪುತ್ತೂರಿನಲ್ಲಿ ಒಂದು ಕೇಸರಿ ಅಂತ ಇತ್ತೊಂದು, ಅದರಲ್ಲಿ. ಆಮೇಲೆ ಈ ರಾಷ್ಟ್ರಬಂಧು ಅಂತ ಒಂದು ಪತ್ರಿಕೆ, ಅದರಲ್ಲಿ ನಾನು ಸಬ್ ಎಡಿಟರ್ ಕೂಡ ಆಗಿದ್ದೆ. ಅದರಲ್ಲಿ ಕೆಲವು, ಮತ್ತೊಂದು ಪ್ರಭಾತ ಅಂತ ಒಂದು ಪತ್ರಿಕೆ ಮಂಗಳೂರಲ್ಲಿ ಇತ್ತು, ಅದರಲ್ಲಿ. ಆಮೇಲೆ ಉದಯ ಭಾರತ ಅಂತ ಒಂದು ತ್ರೈಮಾಸಿಕ ಪತ್ರಿಕೆ ಇತ್ತು, ಅದರಲ್ಲಿ. ಹೀಗೆ ಹೀಗೆ ಬೇರೆ ಬೇರೆದಲ್ಲಿ ಪ್ರಕಟ ಆಗಿದೆ. ಆ ಉದಯ ಭಾರತದಲ್ಲಿ ಪ್ರಕಟವಾದಂಥ ಒಂದು ಕವಿತೆಯನ್ನು ಆನಾ ಕೃಷ್ಣರಾಯರು ಒಂದು ಪ್ರೇಮಗೀತಗಳು ಅಂತ ಶುರು ಒಂದು ಪಬ್ಲಿಷ್ ಮಾಡಿದರು. ಅದರಲ್ಲಿ ತಕೊಂಡದಲ್ಲಿ ಪ್ರಕಟ ಮಾಡಿದ್ದಾರೆ. ಬಹುಶಃ ಪುಸ್ತಕದೊಳಗೆ ಸೇರಿದ ಕವಿತೆ ಮೊದಲು ಬಹುಶಃ ಅದು, ಮತ್ತು ಬೇರೆದ್ದೆಲ್ಲ ಬೇರೆ ಪತ್ರಿಕೆಗಳಲ್ಲಿ ಬರ್ತಾ ಇದ್ದದ್ದು. ಆಮೇಲೆ ಪುಸ್ತಕ ರೂಪದಲ್ಲಿ ಪ್ರಕಟ ಆದ್ದು 1935ನೇ ಇಸ್ವಿಯಲ್ಲಿ ಸ್ವಮೇಧ ಅಂತ ಹೇಳುವ ಒಂದು ನನ್ನ ಸಣ್ಣ ಕಾವ್ಯ.
ಏನು ವಸ್ತು ಅದರದ್ದು?
ಅದು ಒಂದು ನಾಯಿಯ ಕಥೆ, ಸ್ವಮೇಧ ಅಥವಾ ನಾಯಿಯ ನಡತೆ ಅಂತ. ಅಂದರೆ ಅದು ವಾಸ್ತವಿಕವಾಗಿ ಅದಕ್ಕೆ ಒಂದು ನಡೆದ ಸಂಗತಿ ಅದು. ಎಷ್ಟೋ ವರ್ಷಗಳ ಮೊದಲು. ಈಗ ಈ ಪುತ್ತೂರಿಂದ ಆಚೆ ನರಿಮೊಗರು ಅಂತ ಒಂದು ಊರುಂಟು, 4-6 ಮೈಲಿ ಇರಬಹುದು ಪುತ್ತೂರಿಂದ. ಅಲ್ಲಿ ಎರಡು ಸಮಾಧಿ ಉಂಟು ಒಂದು ಗುಡ್ಡದ ಬದಿಯಲ್ಲಿ. ಒಂದು ನಾಯಿದು, ಒಂದು ಅದು ಆ ನಾಯಿಯ
ಒಡೆಯನ್.
ಒಡೆಯಂದು, ಅವನೊಬ್ಬ ಜೈನ. ಅವರು ಆ ನಾಯಿ ಏನೋ ಒಬ್ಬ ಸಾಹುಕಾರನಲ್ಲಿ ಅಡವಿಟ್ಟದಲ್ಲಿ ಭಾಳ ಒಳ್ಳೆ ನಾಯಿ ಅದು, ಹೇಳಿದ ಕೇಳುವ ನಾಯಿ. ಹಾಗೆ ಅಲ್ಲಿ ಏನು ಹಣ ಕೊಡಲಿಕ್ಕೆ ಏನಾದ್ರು ಅಡವು ಇಡಬೇಕು ನೀವು ಅಂತ ಹೇಳಿದ. ಆಗ ಸರಿ, ನನ್ನ ನಾಯಿಯನ್ನು ಇಟ್ಟು ಬಿಡ್ತೇನೆ ಅಂತ ಹೇಳಿದ. ಸರಿ, ಅವನು ಒಪ್ಪಿಕೊಂಡ. ಆಮೇಲೆ ಆ ನಾಯಿ ಆ ಯಜಮಾನಗೆ ಮನೆ ಬೆಂಕಿ ಬಿದ್ದಾಗ ಆ ಯಜಮಾನನ ಮಗುವನ್ನು ಉಳಿಸಿತು, ಬದುಕಿಸಿಬಿಟ್ಟಿತು. ಅದಕ್ಕೆ ಮೆಚ್ಚಿ ಅವ ಏನು ಮಾಡಿದ ಅಂತ ಹೇಳಿದರೆ, ಅವ ಈ ನಾಯಿಗೆ ಕುತ್ತಿಗೆಗೆ ಒಂದು ಓಲೆಯಲ್ಲಿ ಎಲ್ಲ ಈ ನಾಯಿಯನ್ನು ಬಿಟ್ಟುಕೊಟ್ಟಿದ್ದೇನೆ ನಾನು ಅಂತ ಹೇಳಿ ಅದರ ಕುತ್ತಿಗೆಗೆ ಒಂದು ಸರಗಿರ ಕಟ್ಟಿ ಹೋಗಿಬಿಡು ನೀನು ಅಂತ ಕಳಿಸಿಬಿಟ್ಟೆ ಅವನಲ್ಲಿ. ಇವ ಬಹಳ ಸತ್ಯನಿಷ್ಠುರ, ಯಾರು ಈ ನಾಯಿ ಸಾಕಿದವ ಜೈನ. ಅವ ಇದನ್ನು ಕಂಡ ಕೂಡಲೇ ಅವನಿಗೆ ಸಿಟ್ಟು ಬಂತು. ನಾಯಿ ನಾನಲ್ಲಿ ಇಟ್ಟದ್ದು ನನ್ನ ಮಾತು ತಪ್ಪಿ ಬಂತಲ್ವ ಇಲ್ಲಿ ಅಂತ ಹೇಳಿ ಹೊಡೆದು ಕೊಂದು ಬಿಟ್ಟ. ಆಮೇಲೆ ಗೊತ್ತಾಯಿತು ಪರಿಸ್ಥಿತಿ. ಹಾಗಾಗಿ ಬಹಳಷ್ಟು ದುಃಖದಿಂದ ಮತ್ತೆ ಅದಕ್ಕೊಂದು ಗೋರಿ ಮಾಡಿದ. ಆಮೇಲೆ ಅದು ಹತ್ತಿರವೇ ತನ್ನ ಗೋರಿ ಆಗಬೇಕು ಅಂತ ಹೇಳಿದ ತಾನು ಸಾಯುವಾಗ. ಮತ್ತು ಇದ್ದ ಇಷ್ಟು ವಾಸ್ತವಿಕವಾದ ಸಂಗತಿ. ಇದಕ್ಕೆ ನಾನು ಸ್ವಲ್ಪ ಬಣ್ಣ ಹಚ್ಚಿ ಬರೆದಿದ್ದೇನೆ ಅಷ್ಟೆ. ಇದು ಅದರ ಕಥಾವಸ್ತು. ನಾನು ಮಾಡಿದ್ದರಲ್ಲಿ ಇವನನ್ನು ಆ ಸಾಹುಕಾರನನ್ನು ಬಹಳ ಕ್ರೂರನಾಗಿ ಚಿತ್ರಿಸಿದ್ದೇನೆ. ಮತ್ತು ಅಲ್ಲಿ ಅವ ಒಬ್ಬ ಅವನ ಮೂಲದವರು ಅಂತ ಇಲ್ಲಿ ನಮ್ಮಲ್ಲಿ ಹೇಳ್ತಾರೆ. ಅಂದರೆ ಒಂದು ರೀತಿಯ ಗುಲಾಮಗಿರಿ ಅದು, ಜೀತ ಜೀತ ಅಂತ ಹೇಳ್ತಾರಲ್ಲ ನೀವು ಆ ಕಡೆಯಲ್ಲಿ, ಹಾಗೆ ಜೀತ. ಅದು ಆ ಮೂಲದವನಿಗೆ ಹೊಡಿತಾ ಇರುವಾಗ ಅವನನ್ನು ಬಿಡಿಸುವುದಕ್ಕೋಸ್ಕರ ಇವ ತನ್ನ ಶರೀರದಲ್ಲಿದ್ದ ಒಂದು ಆಭರಣ ತೆಗೆದುಕೊಟ್ಟ ಈ ಜೈನ, ಅದು ಸಾಲದು ಅಂತ ಹೇಳಿ ಅವ ಬಿಡ್ಲಿಕ್ಕಾಗೋದಿಲ್ಲ ಇವನನ್ನು ಅಂತ ಹೇಳಿದ. ಆಗ ಈ ನಾಯಿಯನ್ನು ಅಡವಾಗಿಟ್ಟ, ನಾನು ಉಳಿದ ಹಣವನ್ನು ನಿನಗೆ ಕೊಟ್ಟು ಅದನ್ನು ಬಿಡಿಸಿಕೊಂಡು ಹೋಗ್ತೇನೆ ಅಂತ ಹೇಳಿದ. ಅಂತ ಹೇಳಿ ಮತ್ತೆ ಅವನನ್ನು ಬಿಡಿಸಿದ ಅಂತ ಮಾಡಿದ್ದೇನೆ. ಯಾರು ಆ ಮೂಲದವನನ್ನು ಬಿಡಿಸಿ ಇವ ನಾಯಿಯನ್ನಲ್ಲಿ ಕೊಟ್ಟು ಬಂದ ಅಂತ ಹೀಗೆಲ್ಲ ಸ್ವಲ್ಪ ಬದಲಾವಣೆ ಮಾಡಿದ್ದೇನೆ ಕಥೆಯಲ್ಲಿ. ಅಂದರೆ ಆ ಕಥೆಗೆ ಒಂದು ಸ್ವಲ್ಪ ವಾಸ್ತವವಾದಂಥ ಒಂದು ಸಂಗತಿ ಅದಕ್ಕೆ ಆಧಾರವಾಗಿ ಉಂಟು ಆ ಕಥೆಗೆ. ಇದು ಅದರದ್ದು.
ಈ ಸ್ವತಂತ್ರ ಆಂದೋಲನದ ಸಂದರ್ಭದಲ್ಲಿ ಅದರ ಸಂಪರ್ಕ ಏನಾದ್ರು ಬಂದು ನೀವು ಅದರ ಬಗ್ಗೆ ಏನಾದ್ರು ಕವಿತೆ ಗಿವಿತೆ ಬರೆದಿದ್ದು ಏನೋ ನೆನಪುಂಟು?
ಅದರ ವಿಷಯದಲ್ಲಿ ನಾನು ಅದಕ್ಕೆ ನಾನು ಆ ವಿಷಯಕ್ಕೆ ಪ್ರವೇಶ ಮಾಡಿದ್ದೇನೆ ಆ ಚಳವಳಕ್ಕೆ ಹೊರತು ನಾನು ಕವಿತೆ ಬರೆಯಲಿಲ್ಲ. ಅಸಹಕಾರ ಚಳವಳಿ ಬಂತೆಲ್ಲ 20, 20 ಆ ಸಮಯದಲ್ಲಿ ನಾನು ಶಾಲೆ ಬಿಟ್ಟುಬಿಟ್ಟೆ. ಮತ್ತು ಈ ಖಾದಿ ಕೆಲಸ ಇದೆಲ್ಲ ಮಾಡ್ತಾಯಿದ್ದೆ. ಈ ನಾನು ಕಾನೂನು ಭಂಗಕ್ಕೆಲ್ಲ ಹೋಗಲಿಲ್ಲ, ಜೈಲಿಗೆ ಹೋಗಲಿಲ್ಲ. ನಾನು ಈ ಏನು ವಿಧಾಯಕ ಕಾರ್ಯಕ್ರಮ ಅಂತಲೇ ಹೇಳ್ತಿದ್ರಲ್ಲ, ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ. ಆದರೆ ನಾನು ಆ ವಿಷಯದಲ್ಲಿ ಕವಿತೆ ಬರೀಲಿಲ್ಲ.
ಯಾಕೆ ಕವಿತೆ ಮೂಲಕ ಜನರನ್ನ ಒಂಚೂರು ಬಡದೆಬ್ಬಿಸ್ಬೇಕು?
ಆ ಜನರನ್ನು ಎಬ್ಬಿಸುವ ಪ್ರಯತ್ನವೇ ಇಲ್ಲ. ನಾನು ನನ್ನನ್ನೇ ಏನಾದರೂ ಸುಧಾರಿಸಿಕೊಳ್ಳುವಂತ ಇದ್ದದ್ದಷ್ಟು ಅವರು ಇಂದಿನವರೆಗೂ ಕೂಡ ಇನ್ನೊಬ್ಬರನ್ನು ಸುಧಾರಿಸುವ ಅಂತ ಹೇಳುವ ಪ್ರಯತ್ನಕ್ಕೆ ನಾನು ಯಾವಾಗಲೂ ಹೋಗೋದಿಲ್ಲ, ಹೋಗಲಿಲ್ಲ. ನನ್ನನ್ನು ಸುಧಾರಿಸಿಕೊಳ್ತೇನೆ ಅಂತ ಇಷ್ಟೇ ನನ್ನ ಉದ್ದೇಶ. ನನಗೆ ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯದ ವಿಷಯದಲ್ಲಿ ಅಂತ ನಾನು ಬರೀಲಿಲ್ಲ.
ಸ್ವಾತಂತ್ರ್ಯ ಬಂದ ಮೇಲೆ ಏನಾದರೂ ಕವಿತೆ ಬರೆದ್ರ? ದೇಶದ
ದೇಶದ ವಿಷಯದಲ್ಲಿ ಏನಾದರೂ ಮನ್ನ ಪದ್ಯಗಳೊಳಗೆ ಏನಾದರೂ ಆಚೆ ಈಚೆ ಸ್ವಲ್ಪ ಸೇರಿರಬಹುದಷ್ಟೇ ಹೊರತು ಈಗ ಇಲ್ಲ. ನಾನು ಅಷ್ಟು ಮಾತ್ರ ಅಲ್ಲ, ಮಹಾತ್ಮ ಗಾಂಧಿಯವರ ವಿಷಯದಲ್ಲಿ ನನಗೆ ಅನನ್ಯವಾದಂತಹ ಒಂದು ವಿಶೇಷ ಗೌರವ ಇತ್ತು, ಉಂಟು ಈಗಲೂ. ಆದರೆ ಅವರ ವಿಷಯವಾಗಿ ನಾನು ಒಂದೇ ಒಂದು ಪಂಕ್ತಿ ಈವರೆಗೆ ಬರೀಲಿಲ್ಲ. ಇದು ಯಾಕೆ? ಇದೊಂದು ವಿಚಿತ್ರ ಕಾಣಬಹುದು ನಿಮಗೆ, ಆದರೆ ನನ್ನ ಅಂತರಂಗವನ್ನು ನಾನು ಬಿಚ್ಚಿ ಹೇಳ್ತೇನೆ. ನಮ್ಮಲ್ಲಿ ಒಂದು ಸಂಪ್ರದಾಯ ಉಂಟು, ಈ ಹೆಂಡತಿ ಗಂಡನ ಹೆಸರು ಹೇಳೋದಿಲ್ಲ ಅಲ್ಲ, ಯಾಕೆ? ಗೌರವ ಇಲ್ಲ ಅಂತಲ್ಲ.
ಬಹುಶಃ ತುಂಬು ಗೌರವ ಇರುವುದರಿಂದ ಇರಬಹುದು.
ಅದು ಆದರೆ ಆಧಿಕ್ಯದಿಂದಲಾಗಿ ನನ್ನ ಬಾಯಿಯಲ್ಲಿ ಅವರ ವಿಷಯ ಬರೋದಿಲ್ಲ.
ಶಬ್ದಗಳಲ್ಲಿ ಕಟ್ಟಿಡಲಾಗದಂಥ ವ್ಯಕ್ತಿತ್ವ ಅದು.
ಹೌದು ಹೌದು
ಆಯಿತು, ತಮಗೆ ತಮ್ಮ ವಿದ್ಯಾಭ್ಯಾಸ ಕಾಲದಲ್ಲಿ ತಮ್ಮ ಮೇಲೆ ಬಹಳವಾಗಿ ಒಂದು ಪ್ರಭಾವ ಬೀರಿದಂಥ ಗುರುಗಳು ಯಾರನ್ನ ಜ್ಞಾಪಕ ಮಾಡ್ಕೊಳ್ಬೋದ?
ಹೌದು, ಉಗ್ರಣ್ಣ ಮಂಗೇಶ್ವರಾಯರು.
ಅವ್ರ ಬಗ್ಗೆ ಒಂದು ಸ್ವಲ್ಪ ನಿಮ್ಮ ಮೇಲೆ ಯಾವ ರೀತಿಯ ಒಂದು ಪ್ರಭಾವ ಮೂಡಿಸೋಕೆ ಸಾಧ್ಯ ಆಯಿತು ಸಾಹಿತ್ಯದಲ್ಲಾಗಲಿ ಎಲ್ಲ?
ಇಲ್ಲ, ನಾನು ಅವರ ವಿದ್ಯಾರ್ಥಿಯಾಗಿ 3 ವರ್ಷ ಇದ್ದೆ. ಹೌದು, ಪುತ್ತೂರು ಈಗ ಹೈಸ್ಕೂಲ್ ಅಂತ ಆಗಿದೆ ಅದು, ಅಥವಾ ಜೂನಿಯರ್ ಕಾಲೇಜ್ ಆಗಿದೆಯೋ ನನಗೆ ಸರಿ ಗೊತ್ತಿಲ್ಲ.
ಯಾವ ಶಾಲೆಯಲ್ಲಿ?
ನಾನು ಕಲಿಯುವಾಗ ಅದು ಸೆಕೆಂಡ್ರಿ ಸ್ಕೂಲ್ ಅಂತ ಥರ್ಡ್ ಫಾರ್ಮ್ವರೆಗೆ ಇದ್ದದ್ದು ಅದರಲ್ಲಿ.
ಆಗ ಅವರು ತಮಗೆ ಗುರುಗಳಾಗಿದ್ದಾಗ, ಮತ್ತೆ ನಂತರ ತಾವು ಉಳಿದ ವಿದ್ಯಾರ್ಥಿಗಳಿಗೆ ಗುರುಗಳಾಗಿದ್ದಾಗ ಆ ಪರಿಸ್ಥಿತಿಗೆ ಏನು ಇದನ್ಸುತ್ತೆ, ಭೇದ ಅನ್ಸುತ್ತೆ?
ಹ್ಞೂ ಹ್ಞೂ ಹ್ಞೂ
ಏನಾದರೂ ಬದಲಾವಣೆ ಆಗಿತ್ತಾ ತಾವೊಬ್ಬ ಶಿಷ್ಯರಾಗಿ ಇದ್ದಾಗ ಮತ್ತು ತಮ್ಮ ಕೈಗಳಿಗೆ ಒಂದಿಷ್ಟು ಶಿಷ್ಯರಿದ್ದಾಗ?
ಯಾವುದು ಪರಿಸ್ಥಿತಿಯಲ್ಲಿ, ಲೋಕದ ಪರಿಸ್ಥಿತಿಯಲ್ಲಿಯೇ ಗುರು ಶಿಷ್ಯ ಸಂಬಂಧ
ಅಲ್ಲ, ಗುರು ಶಿಷ್ಯ ಸಂಬಂಧ.
ಬಹಳ ಬದಲಾವಣೆ ಆದ್ದು ನನಗೆ ಮನಸ್ಸಿಗೆ ಹೋಗುವುದಿಲ್ಲ. ಹೈಸ್ಕೂಲ್ನಲ್ಲಿ ನಾನು ಮಂಗಳೂರಲ್ಲಿ ನಾನು ಹೆಚ್ಚಾಗಿ ಹಲವು ವರ್ಷ ಇದು ಪಾಠ ಮಾಡಿದ್ದು ಹೈಸ್ಕೂಲ್ನಲ್ಲಿ, ಕಾಲೇಜ್ ಡಿಪಾರ್ಟ್ಮೆಂಟಲ್ಲಿ ಕಡಿಮೆ.
ಹ್ಮ್ ಹ್ಮ್
ಆ ಕಾಲೇಜಿನ ಸ್ಥಿತಿಯ ನಾನು ಕಾಲೇಜು ವಿದ್ಯಾಭ್ಯಾಸ ಮಾಡಿದವನೇ ಅಲ್ಲ, ಹಾಗೆ ಕಾರಣ ಕಾಲೇಜಿನ ಪರಿಸ್ಥಿತಿ ಮೊದಲು ಹೇಗಿತ್ತೋ ನನಗೆ ಗೊತ್ತಿಲ್ಲ. ಹೈಸ್ಕೂಲ್ನ ಮಟ್ಟಿಗೆ ಒಂದು ವಿಶೇಷ ಬದಲಾವಣೆ ಆದದ್ದು ನನಗೆ ನನ್ನ ಮನಸ್ಸಿಗೆ ಹೊಳೆಯಲಿಲ್ಲ, ಅಷ್ಟೊಂದು ಬದಲಾವಣೆ ಆದದ್ದು ಗೊತ್ತಿಲ್ಲ. ವಿದ್ಯಾಸಂಸ್ಥೆಯ ಪರಿಸ್ಥಿತಿಯಿಂದ ಅದರ ಆಡಳಿತ ಮೊದಲಾದ ವಿಷಯಗಳಿಂದಲಾಗಿ ವ್ಯತ್ಯಾಸಗಳು ಇರಬಹುದು ಅಷ್ಟೇ ಹೊರತು ವಿದ್ಯಾರ್ಥಿಗಳ ಮತ್ತು ಉಪಾಧ್ಯಾಯರ ಪರಸ್ಪರ ಸಂಬಂಧ ವಿಷಯದಲ್ಲಿ ಒಂದು ವಿಶೇಷ ವ್ಯತ್ಯಾಸ ನನಗೆ ಆದದ್ದೇನು ನನಗೆ ಗೊತ್ತಿಲ್ಲ. ಅಂದರೆ ನಾನು ಸಾಧಾರಣ 1914ನೇ ಇಸ್ವಿಯಿಂದ 1951ನೇ ಇಸ್ವಿಯವರೆಗಿನ ಮಧ್ಯಕಾಲದ ಅನ್ನು ಹೇಳೋದು. 14ನೇ ಇಸ್ವಿಯಿಂದ ಅಂದರೆ ನಾನು ಹೈಸ್ಕೂಲ್ನಲ್ಲಿ ಕಲಿತಾ ಇದ್ದಾಗ, ಆಮೇಲೆ 29ನೇ ಇಸ್ವಿಯಿಂದ 50ನೇ ಇಸ್ವಿವರೆಗೆ ನಾನು ಉಪಾಧ್ಯಾಯನಾಗಿದ್ದಾಗ ಅಷ್ಟೇ. ಅದ್ರಲ್ಲಿ ನನಗೆ ಹುಡುಗರ ಚರ್ಯೆಯಲ್ಲಿ ವ್ಯತ್ಯಾಸ ಆದ ಹಾಗೆ ನನ್ನ ಮನಸ್ಸಿಗೆ ಹೊಳೆಯಲಿಲ್ಲ.
ಅಲ್ಲ, ಇದು ಅಧ್ಯಯನದ ಕ್ರಮದಲ್ಲಿ ತೆಗೆದುಕೊಂಡ್ರೆ ಈ ಸಾಹಿತ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಇದ್ದ ಆಸಕ್ತಿ ಅದನ್ನು ನೋಡಿದರೆ
ಅದು ಮಾತ್ರ ಒಂದು ಪರಿಸ್ಥಿತಿ ಬೇರೆ ಆಗಿತ್ತು. ನಾನು ಮಂಗಳೂರಲ್ಲಿ ಎಲೋಷಿಯಸ್ ಕಾಲೇಜಿನಲ್ಲಿ ಉಪಾಧ್ಯಾಯನಾಗಿದ್ದದ್ದು. ಅಲ್ಲಿನವರು ಅಲ್ಲಿ ನಾನು ಕಲಿಸ್ತಾ ಇದ್ದದ್ದು ಹೊರತು ಆ ವಿದ್ಯಾರ್ಥಿಗಳಿಗೆ ಸಾಹಿತ್ಯದಲ್ಲಿ ಯಾವ ಆಸಕ್ತಿಯೂ ವಿಶೇಷ ಇರಲಿಲ್ಲ. ಹೆಚ್ಚಿನವರು ಅಲ್ಲಿ ಕ್ಯಾಥಲಿಕ್ಸ್. ಅವರಿಗೆ ಒಂದು SSLC pass ಆಗಬೇಕು, ಆಮೇಲೆ ಒಂದು ಕೆಲಸ ಸಂಪಾದನೆ ಮಾಡಬೇಕು, ಆಮೇಲೆ ಇಲ್ಲಿ ಕುವೈಟಿಗೋ ಅಲ್ಲಿಗೋ ಎಲ್ಲಿಗಾದರೂ ಹೋಗಬೇಕು. ಇದು ಈ ಉದ್ದೇಶ ಇದ್ದ ವ್ಯಕ್ತಿಗಳೇ ಜಾಸ್ತಿ ಹೊರತು ಬೇರೆ ಎಲ್ಲರದ್ದು ಇಡೀ ಕ್ಲಾಸ್ನಲ್ಲಿ ಒಬ್ಬ ಇರ್ಬೋದು, ಇಬ್ಬರು ಇರ್ಬೋದು ಸಾಹಿತ್ಯ ವಿಷಯದಲ್ಲಿ ಆಸಕ್ತಿ ಇರೋರು. ಪುತ್ತೂರಲ್ಲಿ ನಾನು ಕಲಿಯುವಾಗಾದರೆ ಹಾಗಲ್ಲ. ನಾವು ಜೊತೆಯಲ್ಲಿ ನಮ್ಮ ಕ್ಲಾಸ್ನಲ್ಲೇ ನಾವು ಹಲವರು ಕವಿಗಳಿದ್ದೆವು. ನಾವು ಕವಿ ಪ್ರಬಂಧ ಬರೆಯುವಾಗ ನಾನು ಕೆಲವು ಪದ್ಯಗಳನ್ನು ಎಡೆಯಲ್ಲಿ ಬರೆದು ಸೇರಿಸ್ತಿದ್ದೆ. ಹೀಗೆ ಆ ಕಾಲದ ಸ್ಥಿತಿ ಹಾಗಿತ್ತು. ಅದು ಅಲ್ಲಿ ಕಾರಣ ಏನು ಅಂತ ಹೇಳಿದರೆ ಅಲ್ಲಿಯ ವಿದ್ಯಾರ್ಥಿಗಳ ಸ್ವಭಾವ ಅಥವಾ ಅವರ ಅಭಿರುಚಿ ಅದರ ಮೇಲಿನಿಂದ ಹೊರತು ಅದು ಈ ಆ ಕಾಲದ ಪರಿಸ್ಥಿತಿ ಅಂತ ನಾನು ತಿಳಿಯುವುದಿಲ್ಲ, ನಾನು ಹಾಗೆ ಭಾವಿಸೋದಿಲ್ಲ.
ಈ ಹಳಗನ್ನಡ ಕಾವ್ಯಗಳ ಒಂದು ಅಧ್ಯಯನದ ಬಗ್ಗೆ ಆಗಿನ ಕಾಲದಲ್ಲಿ ಏನು ಒಂದು ತೀವ್ರವಾದಂತಹ ಒಂದು ಆಳವಾದ ಅಧ್ಯಯನ ಮಾಡಬೇಕು ಅನ್ನತಕ್ಕಂಥದ್ದು ಇತ್ತು.
ಇತ್ತು.
ಆದರೂ ಈಚೆಗೆ ಕಂಡು ಬರ್ತಿಲ್ಲ. ಇದಕ್ಕೆ ಕಾರಣ ಏನು ಅಂತ ತಾವು ತಮಗೇನು ಅನಿಸ್ಬೋದು?
ಆ ಕಾಲದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದವರಲ್ಲಿ ಅರ್ಧಾಂಶಕ್ಕಿಂತ ಹೆಚ್ಚು ಜನ ವಿದ್ಯೆ ಬೇಕು ಅಂತ ಅಷ್ಟೇ ಆ ಉದ್ದೇಶದಿಂದ ಕಲಿತಾ ಇದ್ದದ್ದು, ಒಂದು ಕೆಲಸ ಸಂಪಾದನೆ ಮಾಡಬೇಕು ಎಂಬ ದೃಷ್ಟಿಯಿಂದ ಅಲ್ಲ. ಯಾಕಂದರೆ ಕೆಲವರು ಮನೆಯಲ್ಲಿ ಬೇಕಾದಷ್ಟು ಅವರಿಗೆ ಊಟ ತಿಂಡಿಗೆ ಬೇಕಾದಷ್ಟು ಇರಬಹುದು, ಅದಕ್ಕೋಸ್ಕರವಾಗಿ ನಾನು ಶಾಲೆ ಹೋಗ್ತೇನೆ ಅಂತ ಅವರು ಆಲೋಚನೆ ಮಾಡ್ತಾ ಇರಲಿಲ್ಲ. ಅವರು ನಾವು ವಿದ್ಯಾವಂತರಾಗಬೇಕು ಎಂಬ ಈ ಉದ್ದೇಶದಿಂದ ಕಲಿತಾ ಇದ್ದರು. ಮತ್ತು ಈ ವಿಜ್ಞಾನ ವಿಷಯಗಳಿಗೆ ಇಷ್ಟು ಪ್ರಾಧಾನ್ಯ ಇರಲಿಲ್ಲ ಆಗ, ಅದರ ಬದಲಾಗಿ ಬೇರೆ ವಿಷಯಗಳಿಗೆ ಪ್ರಾಧಾನ್ಯ ಇತ್ತು. ಆದ್ದರಿಂದ ಮತ್ತೆ ಪಾಸ್ ಆದ ಮೇಲೆ ಮತ್ತೆ ಏನಾದರೂ ಒಂದು ಕೆಲಸ ಸಿಕ್ಕಿದರೆ ನೋಡೋಣ ಅಷ್ಟೇ ಹೊರತು ಒಂದು ಕೆಲಸಕ್ಕೆ ಬೇಕಾಗಿಯೇ ಜೀವನಕ್ಕೋಸ್ಕರವಾಗಿಯೇ ವಿದ್ಯಾಭ್ಯಾಸ ಮಾಡ್ತಾನೆ ಎಂಬ ಆಲೋಚನೆ ಆ ಕಾಲದಲ್ಲಿ ಕಡಿಮೆ ಇತ್ತು. ಕೆಲವರಿಗೆ ಇದ್ದಿರಬಹುದು ಅಷ್ಟೇ ಹೊರತು ಹೆಚ್ಚಿನವರಿಗೆ ಅದು ಇರಲಿಲ್ಲ. ಈಗ ಹಾಗಲ್ಲ, ತದ್ವಿರುದ್ಧ. ಬರೀ ವಿದ್ಯೆ ಕಲಿಬೇಕೆಂಬ ಉದ್ದೇಶದಿಂದ ಕಲಿಯುವ ವಿದ್ಯಾರ್ಥಿಗಳು ಈಗ ಎಷ್ಟು ಮಂದಿ ಇದ್ದಾರೋ ನನಗೆ ಗೊತ್ತಿಲ್ಲ, ನನಗೆ ವಿದ್ಯಾರ್ಥಿಗಳ ಸಂಪರ್ಕ ಇಲ್ಲ. ಆದರೆ ಹೆಚ್ಚಿನವರಿಗೆ ಬಹುಶಃ ನನ್ನ ಅಂದಾಜಿನಲ್ಲಿ 100ರಲ್ಲಿ 99 ಮಂದಿಗೆ ಇರೋದೇನು ಅಂತ ಹೇಳಿದರೆ ಹಣ ಸಂಪಾದನೆ ಮಾಡಲಿಕ್ಕೆ ಇದೊಂದು ವಿಧಾನ ಇಷ್ಟೇ. ಅದಕ್ಕಿಂತ ಹೆಚ್ಚಿನ ಉದ್ದೇಶ ಇರುವ ವಿದ್ಯಾರ್ಥಿಗಳು ಎಷ್ಟಿದ್ದಾರೋ ನನಗೆ ಗೊತ್ತಿಲ್ಲ.
ಅದಕ್ಕೆ ಕಾರಣ ವಿದ್ಯಾರ್ಥಿಗಳ ತಪ್ಪು ಅಂತೀರಾ?
ಯಾರ್ದು ಅದು, ನಾವು ಯಾರ ತಪ್ಪು ಅಂತ ಹೇಳೋದೇನು, ನಾವು ಕೊನೆಗೆ ಹೇಳ್ಬೋದು ಇದು ಕಾಲದ ಗುಣ ಅಂತ ಹೇಳಿ ಮುಗಿಸಿಬಿಡ್ಬೋದು. ಯಾಕೆ ಯಾರ್ಯಾರ ತಲೆ ಮೇಲೆ ಯಾಕೆ ನಾವು ತಪ್ಪು ಹಾಕಬೇಕು? ಎಲ್ಲರ ತಪ್ಪು ಇರಬಹುದು, ವಿದ್ಯಾರ್ಥಿಗಳದ್ದು ಮಾತ್ರ ಯಾಕೆ, ಪ್ರಪಂಚದ್ದೇ ತಪ್ಪಿರಬಹುದು.
ಪಾಠಕ್ರಮದ ಬದಲಾವಣೆ.
ಪಾಠಕ್ರಮ ಈಗ ಹೇಗುಂಟು ನನಗೆ ಗೊತ್ತಿಲ್ಲ, ಸಂಪರ್ಕ ಇಲ್ಲೋ ಯಾವ ವಿಷಯದಲ್ಲಿ ತಲೆ ಹಾಕೋದಿಲ್ಲ.
ಆಯಿತು, ತಮ್ಮ ಮೇಲೆ ಬಹಳ ಆಳವಾದ ಪ್ರಭಾವ ಮೂಡಿಸಿದಂತಹ ಕನ್ನಡದ ಕಾವ್ಯ ಯಾವುದು?
ಅದು ಒಂದು ಅಂತ ಹೇಳಲಿಕ್ಕಾಗೋದಿಲ್ಲ. ನಾನು ಶುರುವಿನಲ್ಲಿ ನನ್ನ ಸಣ್ಣ ವಯಸ್ಸಿನಲ್ಲಿ, ನನ್ನ 6ನೇ ವಯಸ್ಸಿನಲ್ಲಿ, ನಾನು 5-5.5 ವರ್ಷ ಆಗುವ ನನ್ನ ತಂದೆ ತೀರಿ ಹೋಗಿದ್ದಾರೆ. ನಾನು ನಮ್ಮ ತಾಯಿಯ ತವರ ಮನೆಯಲ್ಲಿ ಮತ್ತೆ 4-6 ವರ್ಷ ಬೆಳೆದದ್ದು. ನಮ್ಮಲ್ಲಿ ವೈದ್ಯಶಾಸ್ತ್ರ ಗ್ರಂಥಗಳೆಲ್ಲ ನಮ್ಮ ತಂದೆಗೆ ವೈದ್ಯ ಅಭ್ಯಾಸ ಇತ್ತು. ಆದರೆ ಅವರು, ನಾನು ಹೇಳಿದಲ್ಲ, ನಾನು ಸಣ್ಣ ವಯಸ್ಸಿನಲ್ಲಿ ಅವರು ತೀರಿ ಹೋಗಿದ್ದಾರೆ. ಆದ ಕಾರಣ ಅವರಿಂದ ನನಗೇನು ವೈದ್ಯ ವಿಷಯವಾದ್ದು, ವೈದ್ಯಕ ವಿಷಯವಾದ್ದೇನು ಸಿಕ್ಕುವ ಸಂದರ್ಭ ಇರಲಿಲ್ಲ. ಇದರಿಂದ ನಾನು ಏನು ಕೆಲಸ ಇಲ್ಲದಿರುವಾಗ ಮನೆಯಲ್ಲಿ ಕೂತ್ಕೊಂಡು ಅದನ್ನೇ ಅಭ್ಯಾಸ ಮಾಡಿದೆ, ಯಾವುದಾ ವೈದ್ಯಶಾಸ್ತ್ರ ಗ್ರಂಥಗಳನ್ನೆಲ್ಲ. ಹಾಗಾಗಿ ಮತ್ತೆ ಸ್ವಲ್ಪ ಔಷಧಿ ಕೊಡಲಿಕ್ಕೆ ಶುರು ಮಾಡಿಬಿಟ್ಟೆ. ಆಮೇಲೆ ಕೆಲವು ವಿಷಯಗಳನ್ನೆಲ್ಲ ಬೇರೆಯವರಿಂದೆಲ್ಲ ಸಂಗ್ರಹ ಮಾಡಿದೆ. ಆ ಮಧ್ಯದಲ್ಲಿ ಏನಾಯಿತು ಅಂತ ಹೇಳಿದರೆ, ಈ ಒಬ್ಬರು ಇನ್ನೊಬ್ಬರು ನನ್ನ ಹಾಗೆ ಈ ವೈದ್ಯಶಾಸ್ತ್ರದಲ್ಲಿ ಪ್ರೀತಿ ಇದ್ದವರೊಬ್ಬರು ನೆರೆಯವರಿದ್ದರು. ಅವರು ಒಂದು ವಂಗಸೇನ ಸಂಹಿತೆ ಅಂತ ಒಂದು ದೊಡ್ಡ ವೈದ್ಯಶಾಸ್ತ್ರ ಪುಸ್ತಕ ತರಿಸಿದರು. ಅದು ಈಗ ಸಂಸ್ಕೃತದಲ್ಲಿ ಮೇಲೆ ಶ್ಲೋಕ ಉಂಟು, ಕೆಳಗೆ ಹಿಂದಿಯಲ್ಲಿ ಈ ಅರ್ಥ ಉಂಟು. ಹಿಂದಿಯ ವಿಷಯ ನನಗೆ ಅಷ್ಟರವರೆಗೆ ಹಿಂದಿಯನ್ನು ಅಕ್ಷರ ಮಾತ್ರ ಗೊತ್ತಿತ್ತು, ಯಾಕಂದರೆ ಸಂಸ್ಕೃತ ತಕ್ಕ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿದ್ದರಿಂದ ಗೊತ್ತಿತ್ತು. ಅದನ್ನು ಆಮೂಲಾಗ್ರವಾಗಿ ನನಗೆ ಹಿಂದಿ ಸಹ ಬಂದುಬಿಟ್ಟು ಸ್ವಲ್ಪ. ಮತ್ತು ಯಾವುದಾದ್ರು ಕೆಲವು ಹಿಂದಿ ಓದಿದ್ದುಂಟು. ಈಗ ನನಗೆ ಹಿಂದಿ ಓದಿದರೆ ಅರ್ಥ ಆಗ್ತದೆ, ಆದರೆ ಮಾತಾಡಲಿಕ್ಕೆ ಬರೋದಿಲ್ಲ. ಅದರಲ್ಲಿ ನನಗೆ ವಾಕ್ಯ ರಚನೆ ಮಾಡಲಿಕ್ಕೂ ಕಷ್ಟ. ಆದರೆ ಓದಿದರೆ ನನಗೆ ಅರ್ಥ ಆಗ್ತದೆ, ಏನು ತೊಂದರೆ ಇಲ್ಲ. ಯಾವ ಈಗ ಹಿಂದಿಯಲ್ಲಿ ಯಾವುದು ಇದ್ದರೂ ಕೂಡ ನಾನು ಓದ್ತೇನೆ. ಯಾಕಂದರೆ ಅದು ನಾನು ಆ ದೊಡ್ಡ ಪುಸ್ತಕ ಒಂದು ಓದಿಬಿಟ್ಟೆ, ಆ ಸಂಸ್ಕೃತದಲ್ಲಿ ಇದ್ದದ್ದನ್ನು ಹಿಂದಿಯಲ್ಲೇ ಎಲ್ಲ ಬರೆದಿದ್ದೆ, ಅದನ್ನು ಓದಿದೆ, ಇದನ್ನು ಓದಿದೆ. ಆಗ ನಾನು ಹೇಳಿದೆಲ್ಲ, ಕೈಗೆ ಸಿಕ್ಕಿದ್ದನ್ನು ಓದುವ ಅಭ್ಯಾಸ ಅಂತ, ಆ ಅಭ್ಯಾಸದಿಂದ ಅದು ಬಂದುಬಿಟ್ಟಿತು. ಹಾಗೇ ರೀತಿಯಲ್ಲಿ ಸಂಸ್ಕೃತ ಕೂಡ ಶುರುವಿನಲ್ಲಿ ನಾನು ಹೇಳಿದೆಲ್ಲ, ಒಂದು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಬೇಕಾದಷ್ಟು ವೇದಾಂತ ಗ್ರಂಥ ಇತ್ತು ಅಂತ, ಅದೆಲ್ಲ ಕನ್ನಡ ಲಿಪಿಯಲ್ಲಿ ಸಂಸ್ಕೃತ, ಅದರ ಮೇಲೆ ಕೆಳಗೆ ಕನ್ನಡದಲ್ಲಿ ಅರ್ಥ, ಅದರಲ್ಲಿ ಅರ್ಥ ವಿವರಣೆ ಎಲ್ಲ ಇತ್ತು. ಅದನ್ನು ಕೆಲವನ್ನು ಯಾವುದು ರಾಮಶೇಷ ಶಾಸ್ತ್ರಿ ಅಂತ ಒಬ್ಬರು ಬೆಂಗಳೂರಿನವರು ಈ ಭಾಗವತವನ್ನು ಆ ನಮೂನೆಯಲ್ಲಿ ಮಾಡಿ ಬರೆದಿದ್ದರು. ಆಮೇಲೆ ಇಂದು ಅದನ್ನು ಯಾರು ಬರೆದದ್ದು ನೆನಪಿಲ್ಲ. ಈ ಶಂಕರ ವಿಜಯ ಅಂತ ಒಂದು ಗ್ರಂಥ ಸಂಸ್ಕೃತದ್ದು, ಆದರೆ ಅದಕ್ಕೂ ಅದೇ ರೀತಿಯಲ್ಲಿ ಅರ್ಥ ಬರೆದು ಅದನ್ನೆಲ್ಲ ಓದುವಾಗ ನನಗೆ ಸಂಸ್ಕೃತ, ನಾನು ಹೈಸ್ಕೂಲಿನಲ್ಲಿ ಈ ಸಂಸ್ಕೃತ ಕ್ರಮ ಪ್ರಕಾರ ಕಲೀಲಿಕ್ಕೆ ಶುರು ಮಾಡೋದಕ್ಕಿಂತ ಮೊದಲೇ ಸಂಸ್ಕೃತ ಪರಿಚಯ ನನಗೆ ಸ್ವಲ್ಪ ಸ್ವಲ್ಪ ಆಗಿತ್ತು. ಆ ಮಾದರಿಯಲ್ಲೇ ನಾನು ಹಿಂದಿಯಲ್ಲಿ ಹಿಂದಿ ಕಲಿತೆ. ಆಮೇಲೆ ನಮ್ಮ ನೆರೆಯಲ್ಲಿ ಇನ್ನೊಬ್ಬರು ಈ ಹಿಂದಿ ಸರಸ್ವತಿ ಪತ್ರಿಕೆ ತರಿಸ್ತಾ ಇದ್ದರು, ಅದನ್ನು ಓದಲಿಕ್ಕೆ ಶುರು ಮಾಡಿದೆ. ಆಗ ಮಹಾವೀರ ಪ್ರಸಾದ ದ್ವಿವೇದಿ ಅವರು ಅದರ ಸಂಪಾದಕರಾಗಿದ್ದರು.
ಪ್ರಸಾದ್ ದ್ವಿವೇದಿ.
ಆಗ ಆ ಲೇಖನಗಳನ್ನೆಲ್ಲ ಓದಿ ಓದಿ ನಾನು ಸ್ವಲ್ಪ ಹಿಂದಿಯೂ ಗೊತ್ತುಂಟು ಅಂತ ಮಾಡಿಕೊಂಡೆ. ಎಲ್ಲ ಮಾಡಿದ್ದು ನಾನು ಇದೇ ವಿಧಾನದಿಂದ. ನಾನು ಅದು ಆಗ ಹೇಳಿದ್ದಕ್ಕೆ ಪೂರಕವಾಗಿ ಹೇಳಿದ್ದಿದ್ದು, ಈಗ ವಿಷಯಾಂತರ ಆಯಿತು. ಆದರೂ
ಆಗಲೇ ಆಗಲಿ.
ಪರವಾಗಿಲ್ಲ. ಆದ್ರೂ ತಮ್ಮ
ಹಾಗಾಗಿ ನಾನು ಸ್ವಲ್ಪ ಇದೆಲ್ಲ ನೋಡಿ ಔಷಧಿ ಎಲ್ಲ ಕೊಡಲಿಕ್ಕೆ ಶುರು ಮಾಡಿದೆ. ಈಗಾಯಿತು, ಈ ರೀತಿ ಇತ್ತು. ಆಮೇಲೆ ಏನಾಯಿತು ಅಂತ ಹೇಳಿದರೆ, ನನಗೆ ಎಷ್ಟು ವೈದ್ಯದಲ್ಲಿ ಪ್ರವೇಶ ಇದ್ದರೂ ಕೂಡ ನನ್ನ ನಿಜವಾದ ಆಸಕ್ತಿ ಇರುವುದು ಸಾಹಿತ್ಯದಲ್ಲಿ ನನ್ನ. ಆದ್ದರಿಂದ ಏನು ಮಾಡಿದೆ ಅಂತ ಹೇಳಿದರೆ, ಸಾಹಿತ್ಯದಲ್ಲಿ ನಾನು ಅಭ್ಯಾಸ ಮಾಡಿದ್ದು, ವಿದ್ವತ್ವ ಸಂಪಾದನೆ ಮಾಡಿದ್ದು ಸಾಲದು, ನಾನು ಇನ್ನೂ ಬೇಕು ಅಂತ ಇದು. ಅದಕ್ಕೆ ಅಂದರೆ ನನಗೆ ಪಂಡಿತ್ ತಿಮ್ಮಪ್ಪನವರ ಮೇಲೆ ವಿಶೇಷವಾದ ಒಂದು ಆದರ ಆಸಕ್ತಿ ಹುಟ್ಟಿ ಹೋಗಿತ್ತು. ಅವರಿರುವುದು ಮಂಗಳೂರಲ್ಲಿ, ನಾನಿರುವುದು ಹಳ್ಳಿಯಲ್ಲಿ. ಆ ಸಮಯದಲ್ಲಿ ಗ್ರಹಚಾರವಶಾತ್ ಏನಂದರೆ ನನಗೆ ಲಗ್ನ ಆಯಿತು. ಅದು ಅವರು ಮಂಗಳೂರಿನಲ್ಲಿದ್ದ, ನನ್ನ ಮಾವ ಮಂಗಳೂರಿನಲ್ಲಿದ್ದವರು. ನಾನು ಹೋಗಿ ಏನು ಮಾಡಿದೆ ಅಂತ ಹೇಳಿದರೆ, ಸರಿ ನಾನಲ್ಲಿ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಅಲ್ಲಿ ಏನಾದರೂ ಸಂಸ್ಕೃತ ಅಭ್ಯಾಸ ಮಾಡಲಿಕ್ಕೆಲ್ಲ ಅಲ್ಲಿ ಹೋಗಿದ್ದೆವು. ಈ ಸಾಹಿತ್ಯ ಅಭ್ಯಾಸಕ್ಕೆ ತಿಮ್ಮಪ್ಪನವರಿದ್ದಾರೆ, ಅವ್ರ ಹತ್ರ ಎಲ್ಲ ಹೋಗಿ ಬೇಕಾದ್ದು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೀಗೆ ಆಲೋಚನೆ ಮಾಡಿ ಏನು ಮಾಡಿಬಿಟ್ಟೆ ಅಂದರೆ, ನಾನು ಅಲ್ಲಿಗೆ ಮಂಗಳೂರಿಗೆ ಹೋಗಿಬಿಟ್ಟೆ. ಅಲ್ಲಿ ಆಗ ಮತ್ತೆ ನನ್ನ ಮಾವ ಅಲ್ಲಿಂದ ಹೊರಟೋದರು. ನಮಗೊಂದು ಜೀವನಕ್ಕೆ ಮಾರ್ಗ ಬೇಕಲ್ವ? ಆಗ ಏನು ಮಾಡಿದೆ ಅಂತ ಹೇಳಿದರೆ, ಒಂದು ದವಾಖಾನೆ ತೆರೆದು ಬಿಟ್ಟೆ ಅಲ್ಲಿ. ಅಲ್ಲಿ ಏನೋ ಆಗ್ತಿತ್ತು ನನಗೆ ತಕ್ಕ ಮಟ್ಟಿಗೆ ಅಲ್ಲಿ ಇದಾಗುತ್ತೆ. ಹಾಗೆ ಅದರಿಂದ ನಾನು ಅಲ್ಲಿ ಅದು ಜೀವನಾರ್ಥವಾಗಿ ಅಲ್ಲಿ ಈ ವೈದ್ಯ ವೃತ್ತಿಯನ್ನು ಅಲ್ಲಿ ಅನುಸರಿಸಿದೆ. ಮತ್ತೊಂದು 2-3 ವರ್ಷ ಆ ಕೆಲಸ ಮಾಡಿದ ಮೇಲೆ ನನಗೆ ಉಪಾಧ್ಯಾಯ ವೃತ್ತಿ ಸಿಕ್ಕಿತು. ಅದನ್ನು ಬಿಟ್ಟು ವಿದ್ವಾನ್ ಪರೀಕ್ಷೆ ಪಾಸಾಗಿಬಿಟ್ಟೆ. ಆಮೇಲೆ ಹೈಸ್ಕೂಲಿನಲ್ಲಿ ಇಲ್ಲಿ ಕನ್ನಡ ಪಂಡಿತನಾಗಿ ಸೇರಿಬಿಟ್ಟೆ. ಆಗ ಈ ದವಾಖಾನೆ ಬಿಟ್ಟುಬಿಟ್ಟೆ. ಆದರೆ ಅದರಲ್ಲಿ ನನಗೆ ಬೇರೆಯವರಿಗೆ ಗೊತ್ತಿಲ್ಲದಿರುವಂಥ ಕೆಲವು ವಿಶೇಷದ ಚಿಕಿತ್ಸಾ ವಿಷಯಗಳೆಲ್ಲ ಗೊತ್ತಿದ್ದು, ಮುಖ್ಯವಾಗಿ
ಉನ್ಮಾದವನ್ನು.
ಹೌದು, ಅದು ಅದು ಯಾರ್ಯೋ ಒಬ್ಬರಿಗೆ ಕೆಲವರಿಗೆ ಕೊಟ್ಟರೆ ಗುಣ ಆಯಿತು. ಹಾಗೆ ಜನ ಬರಲಿಕ್ಕೆ ಶುರು ಆಯಿತು ಅದಕ್ಕೆ. ಮತ್ತೇನು ಮಾಡಿದೆ ಅಂತೇಳಿ ಈ ಬೇರೆ ಬೇರೆ ಎಲ್ಲ ರೋಗಗಳಿಗೂ ಕೊಡ್ತಿದ್ದೆ ತಕ್ಕ ಮೊದಲು. ಮತ್ತು ಈ ಶಾಲೆಯ ಕೆಲಸಕ್ಕೂ ಅದಕ್ಕೂ ಗಂಟು ಬೀಳೋದಿಲ್ಲ. ಆ ಕಾರಣ ಉಳಿದದ್ದನ್ನೆಲ್ಲ ಬಿಟ್ಟುಬಿಟ್ಟೆ. ಇದನ್ನಿಟ್ಟುಕೊಂಡೆ ಹೇಗೆ ಅಂತ ಹೇಳಿದರೆ, ಅದು ಏನೋ ಪ್ರಾಣ ಹೋಗುವ ರೋಗ ಅಲ್ಲ, ನೀವು ಸಂಜೆ ಬಾ ಅಂತ ಹೇಳಿದರೆ ಬರ್ತಾನೆ ನೀವು ಔಷಧ ತಗೊಂಡು ಹೋಗಲಿಕ್ಕೆ. ನೀನು ನಾಳೆ ನೀನು ನಮಗೆ ಪುರುಸೊತ್ತಿರುವಾಗ ಆ ಕೆಲಸ ಮಾಡ್ಬೋದು, ಅದಕ್ಕೋಸ್ಕರವಾಗಿ ಉಳಿದದ್ದನ್ನೆಲ್ಲ ಬಿಟ್ಟುಬಿಟ್ಟು ಇದಕ್ಕೆ ಮಾತ್ರ ಇಟ್ಟುಕೊಂಡೆ ಔಷಧ. ಆಮೇಲೆ ನಾನು ಅದನ್ನು ಮಾಡ್ತಾಯಿದ್ದೆ. ಸುಮಾರು 40 ವರ್ಷ ಆ ವ್ಯವಸಾಯ ಮಾಡಿದ್ದೇನೆ ನಾನು, ಈ ಹುಚ್ಚರಿಗೆ ಔಷಧ ಕೊಡುವಾಗ ಕೆಲಸ.
ಅದೇ ಯಾರೋ ಬಹುಶಃ ನಮ್ ಶ್ರೀ ಮುಗಳಿಯವರು ಇರಬೇಕು, ಸಾಹಿತ್ಯಾಸಕ್ತರಿಗೆ ಇವರಿಗೆಲ್ಲ ಒಂದು ಲೆಕ್ಕದಲ್ಲಿ ಹುಚ್ಚು ಹಿಡಿಸಿ ಇನ್ನೊಂದು ವರ್ಗದವರಿಗೆ ಹುಚ್ಚು ಹಿಡಿಸಿದವರಿಗೆ ನೀವು ಬಿಡಿಸ್ತಿದ್ರಿ ಅಂತ ಬರೆದಿದ್ದು.
ನಾನು ಅದು ಯಾರು ಈ ಹುಚ್ಚರಿಗೆ ಔಷಧ ಕೊಟ್ಟದ್ರಿಂದ ಏನಾಗುವುದಿಲ್ಲ, ಯಾರಿಗೆ ಅನೇಕರಿಗೂ ತುಂಬ ಗುಣ ಆಗಿದೆ, ಭಾಳ ಮಂದಿ. ನಾನು ಹೆಚ್ಚು ಕಡಿಮೆ ಒಂದು ಒಂದು 1,000 ಜನರಿಗೆ ನಾನು ಚಿಕಿತ್ಸೆ ಮಾಡಿರಬಹುದು. ಹೆಚ್ಚಿನವರಿಗೆ ಅದರಲ್ಲಿ ಗುಣ ಆಗಿದೆ. ಆದರೆ ಅವರು ಸುದ್ದಿ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದರೆ ನನಗೂ ಹುಚ್ಚಿತ್ತು, ಗುಣ ಆಯಿತು ಅಂತ ಹೇಳಲಿಕ್ಕಾಗುತ್ತೆ ನನಗೆ. ಅವ್ರು ಯಾರಿಗಾದ್ರೂ ಇನ್ನೊಂದಾದರೆ ನೀವು ಓಡಿ ಹೋಗಿ ಆ ಕೃಷ್ಣ ಭಟ್ರ ಹತ್ರ ಹೋಗಿ ಅಲ್ಲಿ ಅವರು ಔಷಧ ಕೊಡ್ತಾರೆ ಅಂತ ಕಳಿಸ್ತಿದ್ರು ಹೊರತು ನನಗೆ ಗುಣ ಆಗಿದೆ ಅಂತ ಜನ ಹೇಳೋದಿಲ್ಲ, ಹೇಳ್ತಿರಲಿಲ್ಲ. ಹಾಗೆ ಅಂತೂ ಬಹಳ ಜನ ಇಲ್ಲಿಗೆ ಬಂದ ಮೇಲೂ ಕೂಡ ನನಗೆ ಪುನಃ ಹಲವರು ಇಲ್ಲಿ ಬಂತು ತೊಂದರೆ ಕೊಡ್ತಾ ಇದ್ದರು. ಅದೆಲ್ಲ ನಾನೀಗೆಲ್ಲ ಬಿಟ್ಟು ನನ್ನಿಂದ ಆಗೋದಿಲ್ಲ ಅಂತ ಎಲ್ಲ ಕಳಿಸಿ, ಮತ್ತು ನಾನು ಬೇರೆಯವರಿಗೆ ಕೆಲವರಿಗೆಲ್ಲ ಈ ಔಷಧ ನನ್ನ ಈ ಚಿಕಿತ್ಸಾ ವಿಧಾನ ಹೇಳಿಕೊಟ್ಟಿದ್ದೇನೆ. ಎಲ್ಲ ಅವರ ಬಳಿಗೆ ಕಳಿಸಿಬಿಡ್ತೇನೆ. ಈಗಲೂ ಸಹ ಯಾರಾದರೂ ಬಂದು ಕೇಳಿದರೆ ನೀವು ಇಂಥವ್ರ ಹತ್ರ ಹೋಗಿ ಅಂತ ಅಲ್ಲಿ ಕಳಿಸಿಬಿಡ್ತೇನೆ.
ಆದ್ರೆ ಹುಚ್ಚಿಡಿದವರಿಗೆ ಒಂದೇ ರೀತಿಯ ಮದ್ದು ಕೊಡುವುದಷ್ಟೇ ಅಥವಾ ಹುಚ್ಚು ಹಿಡಿಲಿಕ್ಕೆ ಕಾರಣ ಏನು ಅದನ್ನೆಲ್ಲ ಅಭ್ಯಾಸ ಮಾಡ್ತಾ ಇದ್ರು?
ಅದರ ಕಾರಣ ಏನು, ನಾನು ಬೇಕಾದಷ್ಟು ನನ್ನ ಪ್ರತಿಯೊಂದು ಕೇಸು ಸರಿಯಾಗಿ ಅಭ್ಯಾಸ ಮಾಡಿ ನಾನು ನೋಡಿದ್ದೇನೆ, ಅದರ ಮೂಲ ಕಾರಣಗಳು ಏನು, ಹೇಗಾಗ್ತವೆ ಅಂತ. 75% ಅದು there is something connected with sex, some ಏನು ಅಂದರೆ ಒಂದು ಥರದ ಅತೃಪ್ತಿ ಏನೋ ಇರ್ತದೆ ಅವರಿಗೆ, ಅಲ್ಲಿಂದ ಶುರುವಾಗ್ತದೆ ಅದು ಹೆಚ್ಚಾಗಿ ಹೆಚ್ಚಾಗಿ 75%. ಉಳಿದದ್ದು ಒಂದು ಏನಾದರೂ ಅಕಸ್ಮಾತ್ ಏನಾದರೂ ಒಂದು ವಿಪತ್ತು ಬಂದು ಆಶಾಭಂಗ ಆಗಿ ಇನ್ನೊಂದು ಕೆಲವೊಂದು ಶೇಕಡ ಒಂದು 5, 10 ಆಗುತ್ತೆ. ಇನ್ನು ಮತ್ತೆ ಒಂದು ಹತ್ತಿರದ್ದು ಏನು ಅಂತ ಗೊತ್ತಾಗೋದಿಲ್ಲ, ನನಗೆ ಗೊತ್ತಾಗಲಿಲ್ಲ ಯಾವುದು ಇಂತಹ ಕಾರಣದಿಂದಲೇ ಅಂತ ಹೇಳಿ ಗೊತ್ತಾಗಲ್ಲ. ಆದರೆ ಹೆಚ್ಚಿಂದು ಇದು. ಮತ್ತು ಪ್ರತಿಯೊಬ್ಬ ರೋಗಿಗೆ ಕಾನ್ಸ್ಟಿಪೇಷನ್ ಇರ್ತದೆ. ಪ್ರತಿ ಒಬ್ಬ ಈ ನನಗೆ ಕಾನ್ಸ್ಟಿಪೇಷನ್ ಇಲ್ಲದ ಹುಚ್ಚರು ಈ 2 ಜನ ಸಿಕ್ಕಿದ್ದರು ಅಷ್ಟೇ. ಇಷ್ಟು ಜನರಿಗೆ ಚಿಕಿತ್ಸೆ ಮಾಡಿದ್ರಲ್ಲಿ ಇಬ್ಬರು ಸಿಕ್ಕಿದ್ದರು, ಅವರಿಬ್ಬರಿಗೆ ಕಾನ್ಸ್ಟಿಪೇಷನ್ ಇರಲಿಲ್ಲ. ಮತ್ತು ಎಲ್ಲರೇ ಪ್ರತಿಯೊಬ್ಬರಿಗೂ ಕಾನ್ಸ್ಟಿಪೇಷನ್ ಇತ್ತು. ಹಾಗಾಗಿ ಅದನ್ನು ಅನುಸರಿಸಿ ನಾನು ಚಿಕಿತ್ಸೆ ಮಾಡುವಾಗ ಅದು ಸುಲಭದಲ್ಲಿ ಗುಣ ಆಯಿತು. ಬೇರೆ ಅನೇಕರು ಚಿಕಿತ್ಸೆ ಮಾಡ್ತಾರೆ, ಆದರೆ ಆ ಕಾನ್ಸ್ಟಿಪೇಷನ್ ಅದು ಮನಸ್ಸಿಗೆ ತಗೊಳ್ಳೋದಿಲ್ಲ. ಯಾವುದು ಈಗ ಅದು ಬರೀ ಸುಮ್ಮನೆ ಅದು ರೋಗ ಇರುವುದು ತಾಯಿ ಇಲ್ಲಿ ಅಲ್ವಾ, ಮೆದುಳಿನಲ್ಲೋ ಅಂತ ಹೇಳ್ಕೊಂಡು ಅದಕ್ಕೆ ಬೇಕಾದ ಔಷಧ ಮಾತ್ರ ಕೊಡ್ತಾರೆ. ಈಗ ಬಿದ್ದು ಬಿಡ್ತಾನೆ ಹೊರತು ಅದರಿಂದ ಮುಂದೆ ಹೋಗೋದಿಲ್ಲ. ಅದಕ್ಕೆ ಏನು ಅಂತ ಹೇಳಿದರೆ ಇದು ಅದರ ಆ ರೋಗದ ಮೂಲ ಇಲ್ಲಿ ಉಂಟು. ಮತ್ತು ನಮ್ಮ ಆಯುರ್ವೇದ ಪ್ರಕಾರ ಇದು ವಾಯುವಿನ ಸ್ಥಾನ, ಇದು ವಾತ, ಇದು ಅದು ಸ್ಥಾನಚ್ಯುತವಾಗಿ ಮೇಲೆ ಇರುವಾಗ ಇದು ಬುದ್ಧಿಗೆ ಬರುವ ತೊಂದರೆ.
ತೊಂದರೆ ಅಂತ. ಆದ್ದರಿಂದ ನಾವು ಈ ವಾತಹರವಾದ ಅಂದರೆ ಹರವಾದ ಚಿಕಿತ್ಸೆ ಮಾಡದೆ ಅದು ಗುಣ ಆಗೋದಿಲ್ಲ. ಅದಕ್ಕೇನು ಅಂದರೆ ಈ ಸರಿಯಾಗಿ ಅವನಿಗೆ ಮಲಶೋಧನೆ ಆಗುವ ಹಾಗೆ ಔಷಧ ಕೊಡಬೇಕಾಗ್ತದೆ. ಅದು ಆಯಾ ರೋಗಿಯ ಸ್ಥಿತಿಗೆ ಅನುಸಾರ ನೋಡಬೇಕು. ಅಂದರೆ ಈ ಅದು ಎಲ್ರಿಗೂ ಒಂದೇ ಥರ ಕೊಡಲಿಕ್ಕೆ ಬರೋದಿಲ್ಲ, ಆಗೋದಿಲ್ಲ. ಹೆಂಗಸರಿಗೆ ಹಿಸ್ಟೀರಿಯಾ ಅಂತೆಲ್ಲ ಬರ್ತದಲ್ಲ, ಇದೆಲ್ಲ ಹೆಸರು ಬೇರೆ ಬೇರೆ ಹೊರತು ಒಂದೇ ಥರದ ಚಿಕಿತ್ಸೆಯಿಂದ ಗುಣ ಆಗ್ತದೆ ಇದೆಲ್ಲ. ಅದಕ್ಕೆಲ್ಲ ಆ ಬೇರೆ ಸ್ವಲ್ಪ ನೋಡಿಕೊಳ್ಬೇಕು. ಅವರಿಗೇನು ಮೆನ್ಸ್ಟ್ರುವಲ್ ಟ್ರಬಲ್ ಏನುಂಟು, ಮತ್ತೊಂದು ಏನುಂಟು, ಇದೆಲ್ಲ ನೋಡಿಕೊಂಡು ಅದಕ್ಕೆ ಸರಿಯಾಗಿ ನೀವು ಚಿಕಿತ್ಸೆ ಮಾಡಿದರೆ ಅದು ಸಹ ಎಲ್ಲ ಗುಣ ಆಗ್ತದೆ. ನಾನು ಹೇಳಿದ ರೀತಿಯಲ್ಲಿ ಚಿಕಿತ್ಸೆ ಮಾಡಿದವರಿಗೆ ಗುಣ ಆಗದಿದ್ದದ್ದು ಏನೋ ಇಲ್ಲ. ಕೆಲವರು ಮಧ್ಯದಲ್ಲಿ ಒಂದಿಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದರು, ಕೆಲವರು ಅದು ಅವರಿಗೆ ಆತ್ಮಹತ್ಯೆ ಮಾಡುವ ಒಂದು ಪ್ರೇರಣೆ ಬರ್ತದೆ ಕೆಲವರಿಗೆ, ಅದು ಸ್ವಲ್ಪ ಎಚ್ಚರ ಇರಬೇಕಾಗ್ತದೆ. ಮತ್ತು ಇಷ್ಟೆಲ್ಲ ಇದು ಮಾಡಿದರೆ ಯಾವುದು ನಾನು ಈಗ ಹೇಳಿದೆಲ್ಲ ಇದನ್ನೆಲ್ಲ ನೋಡಿಕೊಂಡು ಚಿಕಿತ್ಸೆ ಮಾಡಿದರೆ ಖಂಡಿತ ಗುಣ ಆಗ್ತದೆ. ಅದರ ಕಥೆ ಹೇಳಿದರೆ ಅದೇ ಆಗಿಬಿಡ್ತದಲ್ಲ. ಈಗ ಹೇಳಿಯಾ ಎಂಥ ವಿಚಿತ್ರ ರೋಗಿಗಳೆಲ್ಲ ಇರ್ತಾರೆ ಅಂತ ಹೇಳಿದರೆ, ಮದ್ರಾಸ್ನಲ್ಲಿ ಒಬ್ಬರು ನಮ್ಮ ಇಲ್ಲಿಯವರೇ, ಅಲ್ಲಿ ಒಂದು ಹೆಂಗಸಿಗೆ ಬುದ್ಧಿಮಾಂದ್ಯ ಆಯಿತು, ಏನೋ ಕೆಟ್ಟು ಹೋಯಿತು.
ಹೇಳಿ ಹೇಳಿ ಹೇಳಿ.
ಅಲ್ಲಿ ಹೋದರು, ಅಲ್ಲಿ ಹುಚ್ಚರ ಆಸ್ಪತ್ರೆಗೆ ಹಾಕಿದರು, ಅಲ್ಲಿ ಏನೆಲ್ಲ ಏನೆಲ್ಲ ಮಾಡಿದರು, ಏನೂ ಗುಣ ಆಗಿಲ್ಲ. ಮತ್ತು ಕೊನೆಗೆ ಅವಳನ್ನು ಅವರ ಸ್ನೇಹಿತರ ಮನೆಗೆ ಇಲ್ಲಿ ಒಂದು ಕಡೆಗೆ ಕಳಿಸಿಬಿಟ್ರು ಮಂಗಳೂರಿಗೆ. ಅವರಿಗೆ ನಾನು ಔಷಧ ಕೊಡೋದು ಗೊತ್ತಿತ್ತು ಅವರಿಗೆ. ಅವರು ನನ್ನ ಹತ್ರ ಬಂದು ಅಲ್ಲಿ ಒಂದು ಒಬ್ಬಳು ಹೆಂಗಸು ಬಂದಿದ್ದಾಳೆ, ಅವಳು ಊಟ ಮಾಡುವುದೇ ಇಲ್ಲ, ಹೀಗೆ ಕೂತ್ಕೊಂಡು ಸುಮ್ಮನೆ ಇರ್ತಾಳೆ, ಹೀಗಿದ್ದಾಳೆ ಅಂತ ಅದು ನೋಡುವ ಅಂತ ಹೇಳಿ ಅಲ್ಲಿ ಹೋದೆ, ನೋಡಿದೆ. ನೋಡುವಾಗ ಏನಾಗಿದೆ, ಹೀಗೆ ಕೂತ್ಕೊಳ್ಳೋದು, ಈಗ ಒಂದು ಹೀಗೆ ಬೆರಳು ಇಟ್ಟುಕೊಳ್ತಾಳೆ. ಆ ಬೆರಳು ತೆಗೆಯುವಾಗ ಇಲ್ಲೊಂದು ದೊಡ್ಡ ಹೊಂಡ ಆಗಿದೆ, ಎಷ್ಟು 6 ತಿಂಗಳಿಂದ ಹಾಗೆ ಇಟ್ಟು ಕೂತ್ಕೊಂಡಿದ್ದಾಳಂತೆ. ಮೆಣಸೊಂದು ಕೊಟ್ಟರೆ ತಿಂತಾಳೆ, ಬೇರೆ ಯಾವುದು ತಿನ್ನೋದಿಲ್ಲ, ಮೆಣಸಿನಕಾಯಿ. ಹಾಂ, ಹೀಗಿತ್ತು. ನನಗೆ ಸ್ವಲ್ಪ ಸಂಶಯ ಬಂತು, ಇದು ಏನಾಗುತ್ತೋ ಅಂತ. ಅಂತೂ ಹೇಳಿ ಒಂದು ವಾರ ಔಷಧ ಕೊಡುವ, ನೋಡುವ, ಗುಣ ಆದರೆ ಏನೋ ಸ್ವಲ್ಪ ಕಡಿಮೆ ಆದರೆ ಮತ್ತೆ ಬನ್ನಿ ಅಂತ ಹೇಳಿದೆ. ಅದು ಒಂದು ವಾರ ಕೊಡುವ ಗುಣ ಹಾಕೊಂಡು ಬಂತು ಅದಕ್ಕೆ. ಅದು ಸಂಪೂರ್ಣ ವಾಸಿ ಆಯಿತು. ಸಂಪೂರ್ಣ ವಾಸಿಯಾಗಿ ಪುನಃ ಗಂಡ ಇದ್ದಲ್ಲಿಗೆ ಅಲ್ಲಿಗೆ ಮದ್ರಾಸಿಗೆ ಹೋಯಿತು. ಆಗ ಮದ್ರಾಸಿನಲ್ಲಿ ಹುಚ್ಚರ ಆಸ್ಪತ್ರೆಯ ಸೂಪರಿಂಟೆಂಡೆಂಟ್ ಒಬ್ಬ ಧೈರ್ಯಂ, ಡಾಕ್ಟರ್ ಧೈರ್ಯಂ ಅಂತ ಒಬ್ಬ ಇದ್ದ. ಅವ ಇವಳ ಗಂಡ ನನ್ನ ಹೆಂಡತಿ ಗುಣ ಆಯಿತು ಅಂತ ಏನೋ ಸುದ್ದಿ ಅಲ್ಲಿ ಹೇಳಿ, ಹೇಗೆ ಗುಣ ಆಯ್ತಪ್ಪ ಅದು? ಹಾಗಾದ್ರೆ ನಮ್ಮ ಊರಿನಲ್ಲಿ ಒಬ್ಬರು ಔಷಧ ಕೊಟ್ಟರು ಗುಣ ಆಯಿತು ಅಂತ. ಅವರು ಉಪಾಧ್ಯಾಯರು, ಈ ವೃತ್ತಿಯವರಲ್ಲ. ಹಾಗಾದರೆ ಅವರೆಲ್ಲರೂ ಮದ್ರಾಸಿಗೆ ಬಂದಾಗ ನನಗೆ ತಿಳಿಸಬೇಕು ಅಂತ ಹೇಳಿದೆ. ಸರಿ ಅಂತೇಳಿ ಇವರು, ನಾನು ಮದ್ರಾಸಿಗೆ ಒಂದು ಎಕ್ಸಾಮಿನರ್ಶಿಪ್ಪಿಗೆ ಅನ್ನೋ ಸಂದರ್ಭದಲ್ಲಿ ಏನೋ ಪೇಪರ್ ಸೆಟ್ ಮಾಡಲಿಕ್ಕೆ ಯಾವುದಕ್ಕಂತ ಸರಿಯಾಗಿ ನೆನಪಿಲ್ಲ ನನಗೀಗ. ಅಂತೂ ಆ ಕೆಲಸಕ್ಕಾಗಿ ಅಲ್ಲಿ ಹೋಗಿದ್ದೆ ನಾನು ಮದ್ರಾಸಿಗೆ. ಹೋಗುವಾಗ ಇವರು ಬಂದು ನನಗೆ ಹೇಳಿದರು, ನಿಮ್ಮನ್ನು ಡಾಕ್ಟರ್ ಧೈರ್ಯಂ ನೋಡಬೇಕು ಅಂತ ಹೇಳ್ತಾರೆ ಅಂತ ಅಲ್ಲಿ ಹೋಗುವ ಅಂತ. ಹಾಗೆ ಒಂದು ದಿವಸ ಪ್ರಸ್ತುತ ಮಾಡಿ ಅವರ ಆ ಹುಚ್ಚರ ಆಸ್ಪತ್ರೆಗೆ ಹೋಯಿತು. ಅಲ್ಲಿ ಹೋಗಿ ಸರಿ ಅಲ್ಲೆಲ್ಲ ಅವರ ಇದನ್ನೆಲ್ಲ ತೋರಿಸಿದ, ಎಲ್ಲ ಮಾಡಿದ. ಕೊನೆಗೆ ಈ ಇವರನ್ನೆಲ್ಲ ಈಗ ಇವರಿಗೆಲ್ಲ ಗುಣ ಮಾಡಬಹುದು ಅಂತ ನಾನು ಹೇಳಿದೆ, ನೀವು ಇಷ್ಟು ಹುಚ್ಚರಿದ್ದಾರಲ್ಲ, ಈಗ 1,500 ಹುಚ್ಚರಿದ್ದರು ಅಲ್ಲಿ, ಈಗ ನಾನು ಹೇಳಿದಾಗ ಮಾಡಿದರೆ ಇವರಲ್ಲಿ ಕನಿಷ್ಠ 1400 ನಾನು ಮನೆಗೆ ಬೇಕಾದ್ರೆ ಕಳಿಸಿಕೊಡ್ತೇನೆ, ನಾನು ಹೇಳಿದಾಗ ಮಾಡಿದರೆ ಅಂತೇಳಿ. ಹಾಂ ಸರಿ, ಹಾಗಾದರೆ ನೀವು ನಿಮ್ಮ ಔಷಧ ಸ್ವಲ್ಪ ನನಗೆ ಕಳಿಸಿ ಟ್ರೈ ಮಾಡ್ತೇನೆ ಅಂತ ಹೇಳಿ. ಸರಿ, ಹಾಗಾದರೆ ಒಂದು 3 ಮಂದಿಗೆ ಬೇಕಾದಷ್ಟು ಔಷಧ ಕಳಿಸ್ತೇನೆ ಅಂತೇಳಿ 3 ಮಂದಿ ಇಲ್ಲಿ ಬಂದ ಮೇಲೆ 3 ಮಂದಿಗೆ ಗುಣ ಆಗಲಿಕ್ಕೆ ತಕ್ಕ ಎಷ್ಟು ಬೇಕೋ ಔಷಧ ಅಷ್ಟು ಕಳಿಸಿದೆ. ಕೊಟ್ಟು ಒಂದೆರಡು ಅದು ಒಂದು 3 ತಿಂಗಳು 4 ತಿಂಗಳು ಕೊಡಬೇಕಾಗಿದ್ದದು, ಅಷ್ಟು ಸುಲಭದಲ್ಲಿ ಆಗೋದಿಲ್ಲ ಅಂತೂ ಎಲ್ಲ ಮಾಡಿದ. ಮಾಡಿ ಏನೋ ಮತ್ತೆ ಕಾದ ಇಬ್ಬರಿಗೆ ಪೂರ್ಣ ಗುಣ ಆಯಿತು, ಅದರಲ್ಲಿ ಒಬ್ಬನಿಗೆ ಮಾತ್ರ ಅಷ್ಟು ಸರಿ ಆಗಲಿಲ್ಲ ಅಂತ. ಸರಿ, ಆಮೇಲೆ ಅದರೊಟ್ಟಿಗೆ ಬರೆದ, ನೀನು ಔಷಧ ಏನು ಅಂತ ನನಗೆ ಎಲ್ಲ ವಿವರ ಕೊಡಬೇಕು ಅಂತ. ಆಗ ನಾನು ಹೇಳಿದೆ, ನನಗೇನು ಗುಟ್ಟಿನಲ್ಲಿ ಇಟ್ಟುಕೊಳ್ಳಬೇಕು ಅಂತ ಇಲ್ಲ ಅದನ್ನು. ಈಗ ನೀನು ಇಲ್ಲಿ ಗುಣಾದ ಸಂಗತಿಯನ್ನು ಮೆಡಿಕಲ್ ಜರ್ನಲಲ್ಲಿ ಪಬ್ಲಿಷ್ ಮಾಡಬೇಕು. ನನಗೆ ಡಿಗ್ರಿ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಆದ್ದರಿಂದ ನನ್ನದನ್ನು ಯಾರು ಕೊಡುವ ಈ ಮೆಡಿಕಲ್ ಮೊದಲು ಮೆಡಿಕಲ್ ಜರ್ನಲಲ್ಲಿ ಪಬ್ಲಿಷ್ ಮಾಡು. ಇದನ್ನು ಪಬ್ಲಿಷ್ ಮಾಡಿದ ಮೇಲೆ ನಾನು ಒಂದು ಆ ಫಾರ್ಮುಲವನ್ನೇ ಪಬ್ಲಿಷ್ ಮಾಡ್ತೇನೆ ಅದರಲ್ಲಿ, ಯಾವುದರಲ್ಲಿ, ನಿಮ್ಮ ಜರ್ನಲಲ್ಲಿ.
ಜರ್ನಲ್.
ಮತ್ತೆ ಬೇಕಾದ್ದು ಮುಂದೆ ಮಾಡುವ ಅಂತ. ಅದು ಅವನಿಗೆ ಮನಸ್ಸಿಲ್ಲ, ಅವನಿಗೆ ದುಡ್ಡು ಮಾಡಬೇಕಾಗಿದೆ ಸಿಕ್ಕಿದವರಿಗೂ. ಅದಕ್ಕೆ ಅದಕ್ಕೆ ಅದಲ್ಲ, ನೀನು ನನಗೆ ತಿಳಿಸಿಬಿಡು, ನಾನು ಮಾಡ್ತೇನೆ. ಈಗ ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡಿದರೆ ನಿನಗೆ ತೊಂದರೆ ಬರಲಿಕ್ಕಿಲ್ಲ. ಅವನಿಗೆ ಆ ಸಮಯದಲ್ಲಿ 1,500 ರೂಪಾಯಿ ಸಂಬಳ ಇತ್ತು ಅವನಿಗೆ, ನನಗಿದ್ದದ್ದು 40 ರೂಪಾಯಿ ಸಂಬಳ. ನಿನಗೆ ತೊಂದರೆ ಬರಲಿಕ್ಕಿಲ್ಲ, ನಿನಗೆ ನಿನ್ನ ಊರಿನ ರೋಗಿಗಳಿಗೂ ಅಲ್ಲಿ ಬರ್ತಾರೆ, ನಾನು ಇಲ್ಲಿ ಚಿಕಿತ್ಸೆ ಮಾಡಿ. ಅದೆಲ್ಲ ನಿನ್ನ ಈ ಪಂಚಾಯತಿಗೆಲ್ಲ ಆಗಲಿಕ್ಕಿಲ್ಲ. ನಿನಗೆ ನಿಜವಾಗಿ ಈ ಜನರ ಕಷ್ಟ ನಿವೃತ್ತಿ ಆಗಬೇಕೆಂಬ ಉದ್ದೇಶ ಇದ್ದರೆ ನೀನು ನಾನು ಹೇಳಿದಾಗ ಮಾಡಬೇಕು. ಹಾಗೆ ಮಾಡಿದರೆ ನನಗೇನು ಇದನ್ನು ಗುಟ್ಟನ್ನು ಇಟ್ಟುಕೊಂಡು ಇರಬೇಕು ಅಂತ ನಂದೇನು ಊರಿಗೆ ಉಪಕಾರ. ಆದರೆ ನಾನು ಈಗ ಇದ್ದ ಏಕಾಏಕಿ ಪಬ್ಲಿಷ್ ಮಾಡಿದರೆ ಯಾರೂ ಅದನ್ನು ಅನುಸರಿಸುವುದಿಲ್ಲ. ಎಂಥರೋ ಒಬ್ಬ ಏನೋ ಕ್ವ್ಯಾಕ್ ಏನೋ ಮಾಡ್ತಾನೆ ಅಂತ ಮುಗಿಸಿಬಿಡ್ತಾರೆ. ಆದರೆ ನೀನದನ್ನು ಇವ MD ಇವ ನೀನು ನಿಮ್ಮ ಮೆಡಿಕಲ್ ಜರ್ನಲ್ಲಿ ನೀನು ಕ್ರಮ ಪ್ರಕಾರ ಅದನ್ನು ಪಬ್ಲಿಷ್ ಮಾಡಿದರೆ ಗುಣ ಆಯಿತು ಅಂತ ಹೇಳಿದರೆ ನಾಳೆ ಲೋಕಕ್ಕೆ ತುಂಬ ಪ್ರಯೋಜನ ಉಂಟು. ಎಲ್ಲ ಮತ್ತೊಂದೆರಡು ಮೂರು ಕಾಗದ ಬರೆದ್ರೆ ನಾನು ಮತ್ತೆ ಕೊನೆಗೆ ಮತ್ತೆ ಬರೆದ ಕೊನೆಗೆ ನಾನು ನೀ ಅದೆಲ್ಲ ಬೇಡಪ್ಪ, ನೀನು ದುಡ್ಡು ಕೊಡ್ತೇನೆ, ಸ್ವಲ್ಪ ಔಷಧ ಕಳಿಸು ಅಂತ ಬರೆದ. ನಾನು ಕಳಿಸೋದಿಲ್ಲ ಅಂತ ಹೇಳಿದೆ. ಆಗ ಮತ್ತೆ ಅಲ್ಲೊಂದು ಧನ್ವಂತರಿ ಔಷಧಾಲಯ ಅಂತ ಒಂದು ಅವರದ್ದೊಂದು ಬ್ರ್ಯಾಂಚ್ ಇತ್ತಲ್ಲಿ. ಅಲ್ಲಿಂದ ನನಗೆ ಒಂದು ಕಾಗದ ಮತ್ತು ನಿಮ್ಮ ಈ ಹುಚ್ಚರ ಔಷಧಿಯನ್ನು ನಮ್ಮ ಇದರಲ್ಲಿ ಮಾರಾಟಕ್ಕೆ ನೀವು ಕೊಡಬೇಕು ಅಂತ. ಸರಿ, ನಾನು ಕೆಲವು ಔಷಧವನ್ನು ಅವರಿಗೆ ಕ್ರಯಕ್ಕೆ ಅಲ್ಲಿ ಕಳಿಸಿದೆ. ಯಾರೋ ಇದ್ರು, ಯಾಕಂದರೆ ನನ್ನ ಚಿಕಿತ್ಸೆಯಲ್ಲಿ ನಾಗರಕೋಯಿಲ್ನವರು ಮತ್ತು ಮಧುರ ಈಗ ಬೇರೆಯವರು ಬೇರೆಯವರೆಲ್ಲ ಬಂದು ತಗೊಂಡು ಹೋಗ್ತಾ ಇದ್ದರು. ಆದ ಕಾರಣ ಯಾರಿಗೂ ಬೇಕಾಗಿರಲಿ ಅಂತ ಹೇಳಿಕೊಂಡು ನಾನು ಅಲ್ಲಿ ಕಳಿಸಿದೆ.
ಇದುವರೆಗೆ ನಮ್ಮ ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಸ್ಮೃತಿ ಚಿತ್ರದಲ್ಲಿ ಸಾಹಿತ್ಯದ ಮೇರು, ಪಂಡಿತ ಪಂಕ್ತಿಯಲ್ಲಿ ಶಿಖರ ಸದೃಶ ವಿದ್ವಾಂಸರಾದ ಸೇಡಿಯಾಪು ಕೃಷ್ಣಭಟ್ಟರೊಂದಿಗೆ ನಡೆಸಿದ ಮಾತುಕತೆಯ ಮೊದಲ ಭಾಗ Smriti Dhwani ಕೇಳಿದಿರಿ.
ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಜಯಶ್ರೀ.